ಬಟ್ ಒಂದು ಸಮಸ್ಯೆ ಏನಂದ್ರೆ, ಈಗ ಕ್ರಮ ಆಗಿದೆ, ಬಂಧನ ಆಗಿದೆ, ಎಲ್ಲ ಕರೆಕ್ಟು. ಆರು ತಿಂಗಳು ಒಂದು ವರ್ಷ ಬಿಟ್ಟು ನೀವು ಕೂತ್ಕೊಂಡಿರೋ ಕ್ಯಾಬಿನೆಟ್ನಲ್ಲೇ ಬರುತ್ತೆ ಮದ್ದೂರು ಗಲಭೆ ಮಾಡಿದವರ ಮೇಲಿನ ಪ್ರಕರಣವನ್ನು ವಾಪಸ್ ತೆಗೆದುಕೊಳ್ಳುವ ಪ್ರಪೋಸಲ್ಲು.
ಪ್ರೆಸ್ ಪ್ರಶ್ನೆನೇ ಇಲ್ಲ
ಇಲ್ವಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ರಾಜ್ಯದ ಜನರಿಗೆ ಮಾತು ಕೊಡ್ತಾ ಇದ್ದೀರಿ ನೀವು,
ಇವತ್ತು ಇವತ್ತು ಇವತ್ತೇ ನೋಟ್ ಮಾಡ್ಕೊಳ್ಳಿ, ಈ ಥರದ ಕಮ್ಯುನಲ್ ಗಲಾಟೆದ ಯಾವುದು ತೆಗೆದಿಲ್ಲ. ಇವತ್ತೇನು ಹೇಳ್ತಾ ಇದ್ದೀರಾ ತೆಗಿಯಲ್ಲ.
ತೆಗಿಯಲ್ಲ ಅಂತ ಹೇಳಿ, ತೆಗೆದಿಲ್ಲ ಅಂತ ಹೇಳಬೇಡಿ.
ಕಮ್ಯುನಲ್ ಅಂತ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹ್ಞೂ,
ಅಂದರೆ ಅದನ್ನು ಯಾವ ಹಂತದ ಕಮ್ಯುನಲ್ ಗಲಾಟೆ ಅನ್ನೋದನ್ನು ನೋಡಬೇಕು.
ಓಕೆ,
ಈಗ ಅನೇಕ ರೈತರು ಗಲಾಟೆ ಮಾಡಿದ್ದಾರೆ, ಸಂಘಟನೆಯವರು ಗಲಾಟೆ ಮಾಡಿದ್ದಾರೆ, ಸೊ ಕನ್ನಡ ಪರ ಹೋರಾಟಗಾರರು ಮಾಡಿದ್ದಾರೆ, ತೆಗೆದಿದ್ದೀವಿ.
ಹ್ಞೂ,
ಆದರೆ ಈ ಥರದ ಒಂದು ಸಮುದಾಯ ಇನ್ನೊಂದು ಸಮುದಾಯ ಇಂಥ ಒಂದು ಧಾರ್ಮಿಕವಾದಂಥ ಪ್ರೊಶನ್ ಸಂದರ್ಭದಲ್ಲಿ ನಡೆದಂಥ ಘಟನೆ ಹಿನ್ನೆಲೆಯಲ್ಲಿ ತೆಗಿಬಾರ್ದು ಅಷ್ಟೇ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಎಸ್.
ನಾನು ಇದನ್ನು ತೆಗಿಯಲ್ಲ ಹೇಳ್ತಾ ಇದ್ದೀನಿ, ನಿಮ್ಮ ಮುಂದೆ ರೆಕಾರ್ಡ್ ಇರುತ್ತಲ್ಲ, ನಾವು ಇರ್ತೀವಿ ನೀವು ಇರ್ತೀವಲ್ಲ, ಕೇಳೋದ್ರಂತೆ.
ರಾಜ್ಯದ ಜನರಿಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮೂಲಕ ಸೊ Cheluvarayaswamy ಅವರು ಕೊಡ್ತಾ ಇರುವಂಥ ಮಾತಿದು, ಯಾವ ಕಾರಣಕ್ಕೂ ಮದ್ದೂರು ಗಲಭೆಕೋರರ ಮೇಲಿನ ಪ್ರಕರಣವನ್ನು ವಾಪಸ್ ತೆಗೆಯೋದಿಲ್ಲ ಅಂತ. ತಾವು ಕ್ಯಾಬಿನೆಟ್ನಲ್ಲೇ ಇರ್ತೀರಿ ಸರ್. ಹಳೆ ಹುಬ್ಬಳ್ಳಿ ಅಂತ ಹಳೆ ಹುಬ್ಬಳ್ಳಿ ಗಲಭೆಕೋರರ ಮೇಲಿನ ಪ್ರಕರಣ ವಾಪಸ್ ತೆಗೆದುಕೊಳ್ಳೋ ಪ್ರಶ್ನೆ ಬಂದಾಗ ತಮ್ಮಂಥವ್ರು ವಿರೋಧಿಸಬೇಕಾಗಿತ್ತು ಅಂತ ನಿರೀಕ್ಷೆ ನಂದು.
ಈಗ
ಪೊಲೀಸರು ಖಂಡ ತುಂಡವಾಗಿ ಹೇಳ್ತಾರೆ, ತೆಗಿಬೇಡಿ ಇವರ ಮೇಲಿನ ಕೇಸನ್ನು, ಇವರು ಗಲಭೆಕೋರರು ಅಂತ ಹೇಳಿದ್ರು ಕೂಡ ಸರ್ಕಾರ ವಾಪಸ್ ತಗೊಳತ್ತೆ.
ತೆಗ್ದು ಸರಿ ಸರಿ ನಾವು ಕ್ಯಾಬಿನೆಟ್ ಒಳಗೆ ಏನು ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಿರಲ್ವಲ್ಲ.
ಅಲ್ಲ ಹೇಳಿ ಅಂತ ನಾನು ಅಂದರೆ
ಸೊ ಕೆಲವು ವಿಚಾರನ ಪ್ರಸ್ತಾಪ ಆಗಿರುತ್ತೆ, ಆದರೆ ಕೆಲವು ವಿಚಾರ ಪ್ರಸ್ತಾಪ ಆದಾಗ ಅದನ್ನು ಡಿಪೆಂಡ್ ಮಾಡ್ಕೊಳ್ತಕ್ಕಂಥ ಕೆಲವು ಸಂದರ್ಭಗಳು, ಸಮಯಗಳು ಮತ್ತು ಅಂತಿಮ ಒಟ್ಟಾರೆ ಕ್ಯಾಬಿನೆಟ್ ತೀರ್ಮಾನ ಆಗಿರುತ್ತೆ.
ಹಾಂ,
ಸೊ ನಮ್ಮ ವಿಶೇಷವಾದಂಥ ಈಗಿನ ಮುಖ್ಯಮಂತ್ರಿಗಳು ಯಾವುದೇ ವಿಚಾರನ ಸೊ ಏಕಾಂಗಿ ಒಬ್ಬರ ತೀರ್ಮಾನದ ಮೇಲೆ ಅಂತಿಮ ತೀರ್ಮಾನಕ್ಕೆ ಬರಲ್ಲ. ಅವರು
कौन है ये लोग, कहां से आते हैं ये?
ಎಷ್ಟೇ ಸೀನಿಯರ್ ಇದ್ರೂ ಅವರೇ ಒಪ್ಪುವಂಥ ಸನ್ನಿವೇಶದಲ್ಲೂ ಎಲ್ಲರೂ ತೀರ್ಮಾನ ಏನಿದೆ ಅದಕ್ಕೆ ಒಪ್ತಾರೆ ವಿನ ನಾನು ಏ ಆಯಿತು ಇದನ್ನು ಮಾಡೋಣ ಅಂತ ಯಾವತ್ತೂ ಸಜೆಸ್ಟ್ ಮಾಡೇ ಇಲ್ಲ.
ಒಂದು ಕಡೆ ಮದ್ದೂರಿನಲ್ಲಿ ಕಲ್ಲು ತೂರಾಟ, ಇನ್ನೊಂದು ಕಡೆ ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಸಣ್ಣ ಸಣ್ಣ ಮಕ್ಕಳು ನಿಂತ್ಕೊಂಡು ಗಣೇಶನ ಮೂರ್ತಿ ಮೇಲೆ ಉಗಿದಂಥ ಘಟನೆ, ಅದರದ್ದು ವಿಡಿಯೋ ಬಂತು, ತಾಯಿ ಕ್ಷಮಾಪಣೆ ಕೋರಿದ್ರು. ಮತ್ತೆ ಮತ್ತೆ ಹೇಳ್ತೀನಿ ನಾನು, ಆ ಮಕ್ಕಳನ್ನು ಬ್ಲೇಮ್ ಮಾಡುವ ಉದ್ದೇಶ ನನಗಲ್ಲ. ಐದು ಸಾವಿರ ಐದು ವರ್ಷ ಆರು ವರ್ಷದ ಮಕ್ಕಳವರು, ಅವ್ರಿಗೆ ಏನು ಕಲಿಸಲಾಯಿತು ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೊಂದು ಕಡೆ ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ, ಇವೆಲ್ಲವೂ ಐಸೋಲೇಟೆಡ್ ಘಟನೆಗಳು ಅನ್ನುವಂತೆ ನೋಡ್ತೀರಾ Cheluvarayaswamy ಅವರು, ಅಥವಾ ಒಂದಕ್ಕೊಂದು ಕನೆಕ್ಟೆಡ್ ಘಟನೆಗಳು ಅನ್ನೋ ಹಂಗೆ ನೋಡ್ತೀರಾ?
ಒಂದು ಅದಕ್ಕೊಂದು ಕನೆಕ್ಟೆಡ್ ಅಂತ ನಾನು ಹೇಳಲ್ಲ, ಬಟ್ ಕೆಲವೊಮ್ಮೆ ಇದು ಇದನ್ನೆಲ್ಲ ನಾವು ವಿರೋಧಿಸಲೇಬೇಕಾಗತ್ತೆ.
ಹ್ಞೂ
ಅದು ತಪ್ಪು ಸರಿ ಅಂತ ನಾವು ಡಿಪೆಂಡ್ ಮಾಡ್ಕೊಳಕ್ಕಾಗಲ್ಲ. ಬಟ್ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಸಂಸ್ಕಾರ ನಮ್ಮಲ್ಲಿ ಅವಶ್ಯಕತೆ ಇರಲಿಲ್ಲ.
ಮೊನ್ನೆ ಮದ್ದೂರಿನಲ್ಲಿ ಬಿ ಜೆ ಪಿ ನಾಯಕರುಗಳ ಭಾಷಣಗಳನ್ನು ಕೇಳ್ತಾ ಇದ್ದೆ ನಾನು.
ಮೂಲ
ಕಾಂಗ್ರೆಸ್ನವ್ರು ಬಂದಾಗ ಇಂಥವರೆಲ್ಲ ಚಿಗಿತ್ಕೊಂಡ್ಬಿಡ್ತಾರೆ ಚಿಗಿತ್ಕೊಂಡ್ಬಿಡ್ತಾರೆ ಅಂತಾರೆ ಅವರು.
ಇತಿಹಾಸ ತೆಗೆದು ನೋಡಿದ್ರೆ ನೀವು ನೆನ್ನೆ ಮಾತಾಡಿರಲ್ಲ ಸಿ ಟಿ ರವಿ, ಕಾಲು ಕಡಿತೀನಿ ಕೈ ಕಡಿತೀನಿ ಅಂದ್ರೆ ಏನು ಅರ್ಥ? ಒಬ್ಬ ರಾಜಕಾರಣಿಯಾಗಿ ಮಾತನಾಡೋ ರೀತಿನ ಏನು ಹೇಳೋದು ಅವ್ರಿಗೆ? ಸೀನಿಯರ್ ಜೂನಿಯರ್ ನಿನ್ನೆ ಮೊನ್ನೆ ರಾಜಕಾರಣ ಮಾಡ್ತಾಯಿದ್ದಾರೆ, ಅನುಭವ ಇದೆಯಲ್ಲ, ದುರಂತ ಇವೆಲ್ಲ.
ಅದು ದುರಂತ ಅನ್ನೋದಾದರೆ ನಮಗೆ ತುಂಬ ಜನಸಾಮಾನ್ಯರ, ಆ ಪಕ್ಷ ಈ ಪಕ್ಷ ಏನೂ ಅಲ್ಲದೆ ಇರುವ ಜನಸಾಮಾನ್ಯರ ಪ್ರಶ್ನೆ, ಕೋಮುವಾದವನ್ನು ಖಂಡಿಸೋದಾದರೆ ಎರಡೂ ಕಡೆಯ ಕೋಮುವಾದವನ್ನು ಖಂಡಿಸಬೇಕು ಅಂತ ಅಲ್ವಾ?
ಹೌದು ಹೌದು, ನಾನು ಅದನ್ನೇ ಹೇಳ್ತಾ ಇರೋದು. ನಾನು ಈಗ ನಾ
ಗುಸ್ತಾಕೆ ನಬಿ ಕಿ ಏಕಿ ಸಜಾ ಸರ್ ತನ್ಸೆ ಜುದಾ ಸರ್ ತನ್ಸೆ ಜುದಾ ಅಂತ ಘೋಷಣೆ ಯಾರು ಹಾಕ್ತಾರಲ್ಲ
ಹೌದು
ಅವ್ರ ಮೇಲೂ ಈಕ್ವಲ್ ಆಕ್ಷನ್ ಆದರೆ ಹೋ ಹೌದಪ್ಪ ಕಾಂಗ್ರೆಸ್ ಎರಡೂ ಕಡೆಯ ಕೋಮುವಾದವನ್ನು ಖಂಡಿಸ್ತಾ ಇದೆ ಅಂತ ಆಗತ್ತದು.
ಹೌದು, ಈಗ ಮದ್ದೂರಿನಲ್ಲಿ ಅದೇ ಆಗಿರೋದು. ನಾವು ಹಿಂದೂಗಳು ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಒಂದು ಸಮುದಾಯದ ಯಾರು ತಪ್ಪು ಮಾಡಿದರೆ ಪ್ರಾರಂಭದಲ್ಲಿ ಎರಡನೇ ತಪ್ಪಾಗಲಿಕ್ಕೆ ಕಾರಣ ಯಾರಾಗಿದ್ದಾರೆ ಅವರನ್ನೇ ಕ್ರಮ ತಗೊಂಡಿದ್ದೆ. ಕೇಸು ಪೊಲೀಸ್ನವ್ರು ಏನಾಗುತ್ತೆ, ಅದು ಯಾವ ಮಟ್ಟಕ್ಕೆ ಸೆಕ್ಷನ್ನು ಇನ್ನೊಂದು ಬೇರೆ ಆದರೆ ಕಂಪ್ಲೇಂಟ್ ಕೊಟ್ಟಾಗ ಎರಡೂ ಕಡೆ ರಿಜಿಸ್ಟ್ರ್ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಯಾಕೆಂದರೆ ಏ ನಾವು ಒಂದು ಎಂಕ್ವೈರಿ ಮಾಡಿರಿ, ಆಮೇಲೆ ಕ್ಲೋಸ್ ಮಾಡಿರಿ, ಒಂದು ಕಂಪ್ಲೇಂಟ್ ಕೊಡ್ತೀವಿ ತಗೊಳ್ರಿ ಏನೋ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಒಂದು ಇದಿರುತ್ತೆ. ಅವರು ಎಫ್ ಐ ಆರ್ ಕೊಟ್ಟ ಎಫ್ ಐ ಆರ್ ಹಾಕಬೇಕು ಅಂದಾಗ ಹಾಕಬೇಕಾಗತ್ತೆ ಅನ್ನೋದು ಸರ್ಕಾರದ ಕಾನೂನು ರೂಲ್ಸು ಹಾಕತ್ತಾರೆ. Supreme court high court refer ಮಾಡಿ ಕೊಡ್ತಾರೆ, ಲಾಯರ್ಗಳು ಹೋಗಿ ಕೊಡ್ತಾರೆ, ಯಾಕೆ ರಿಜಿಸ್ಟ್ರ್ ಮಾಡಲ್ಲ ಅಂತ. ರಿಜಿಸ್ಟ್ರ್ ಮಾಡಿ ಕೊಡಿ, ಆಮೇಲೆ ಎಂಕ್ವೈರಿ ಮಾಡಿ. ಬಟ್ ಆದರೆ ನಾವು ಸೊ ಇಲ್ಲಿವರೆಗೆ ಈ ಒಂದು ಸಮುದಾಯದ ಪ್ರಾರಂಭ ಆಯಿತು ಅಂದರೆ ಅದರ ಬಗ್ಗೆನೇ ನಾವು ಕ್ರಮ ತಗೊಂಡ್ರದೇ ವಿನ ಇನ್ನೊಂದು ಸಮುದಾಯ ಎರಡನೇ ಹಂತದಲ್ಲಿ ರಿವರ್ಸ್ ರಿ ಕೊಟ್ಟಾದ್ಮೇಲೆ ಕ್ರಮ ಆಗಿಲ್ವಲ್ಲ ನಾವು.
ಪ್ರತಿಕ್ರಿಯೆ ಕೊಟ್ಟಂಥವ್ರ ಮೇಲೆ ಆಕ್ಷನ್ ಆಗೋದಿಲ್ಲ ಅಂತಲೂ ಗ್ಯಾರಂಟಿ ಕೊಡ್ತೀರಾ?
ಸೊ ನಾನೀಗ ಎನ್ಕ್ವೈರಿ
ಹಿಂದೂಗಳು ಯಾರು ಅರೆಸ್ಟ್ ಆಗೋದಿಲ್ಲ.
ಮತ್ತು ನಾವು ಇದು ಸರ್ಕಾರ ಬಗ್ಗೆ ಹೇಳ್ಬೇಕಂದ್ರೆ ಈ ಕಾಂಗ್ರೆಸ್ ಎಂದು ಹುಟ್ಟೈತಲ್ರಿ, ಕಾಂಗ್ರೆಸ್ ಕಸ ಹುಟ್ಟಿದಂಗೆ.
ಕಂಪ್ಲೀಟ್ ಮಾಡಿದ ಮೇಲೆ ನಾನು ಅದನ್ನು ಸ್ಪಷ್ಟವಾಗಿ ಹೇಳ್ತೀನಿ.
ಓಕೆ.
ಯಾಕೆಂದರೆ ಇದಕ್ಕೆ ಕಾರಣ ಏನು, ಇದ್ರ ಹಿನ್ನೆಲೆ ಏನು, ಯಾರು ಕುಮ್ಮಕ್ಕಿದ್ರು ಅಥವಾ ಅನ್ನೋದ್ರ ಪೂರ್ಣ ಪ್ರಮಾಣದಲ್ಲಿ ಬರ್ದಲೇ ನಾನು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ.
खत्म, bye bye, tata, good bye, गया.